21/4/2025 ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರಾದಂಥ BY Vijayendra ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರ ತಂಡ ಹಾವೇರಿಗೆ ಭೇಟಿ ನೀಡ್ತಾ ಇದೆ. ಈಗಾಗಲೇ ರಾಜ್ಯಾದ್ಯಂತ ಯಶಸ್ವಿಯಾಗಿ ಜನಾಕ್ರೋಶ ಯಾತ್ರೆಯನ್ನು ಪ್ರಾರಂಭ ಮಾಡಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ನಮ್ಮ ಭಾರತೀಯ ಜನತಾ ಪಕ್ಷ ಮಾಡ್ತಾಯಿದೆ. ಇವತ್ತು Karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳಿದ್ದೊಂದು, ಮಾಡ್ತಾ ಇರೋದೊಂದು. ಅವರು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ನಾವು ಬೆಲೆ ಏರಿಕೆಯನ್ನು ಮಾಡೋದಿಲ್ಲ, ಭಾರತೀಯ ಜನತಾ ಪಕ್ಷ ಬೆಲೆ ಏರಿಕೆಯನ್ನು ಮಾಡಿದೆ, ನಾವು ಯಾವತ್ತೂ ಮಾಡೋದಿಲ್ಲ ಅಂತ ಹೇಳಿಕೊಂಡು ಸುಳ್ಳು ಹೇಳಿ ಪ್ರಾರಂಭ ಮಾಡಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ಮಾಡಿದಷ್ಟು ಯಾವ ಸರ್ಕಾರಗಳು ಕೂಡ ಬೆಲೆ ಏರಿಕೆ ಮಾಡಿಲ್ಲ. ಇವತ್ತು ಹೇಗಾಗಿದೆ ಅಂತ ಹೇಳಿದರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ಹೇಳದ ವಚನ ಇಲ್ಲ ಅನ್ನೋಂಗೆ ಕಾಂಗ್ರೆಸ್ ಪಕ್ಷ ಏರಿಸದೇ ಇರುವಂಥ ಬೆಲೆ ಯಾವ ವಸ್ತುಗಳು ಕೂಡ Karnataka ದಲ್ಲಿ ಇಲ್ಲ. ಪ್ರತಿಯೊಂದು ಬೆಲೆಗಳನ್ನು ಗಗನಕ್ಕೆ ಏರಿಸಿಬಿಟ್ಟಿದ್ದಾರೆ. ಇವತ್ತು ಸಾಮಾನ್ಯ ವರ್ಗದ ಜನ ಬದುಕೋದು ಭಾಳ ದುಷ್ಕರ, ಇದು ಕಷ್ಟ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಜನರು ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಯಾವತ್ತು ತೊಲಗ್ತದೋ ಅಂತೇಳಿ ಕಾಯ್ಕೊಂಡು ಕೂರುವಂಥ ಒಂದು ಪರಿಸ್ಥಿತಿ Karnataka ದಲ್ಲಿ ನಿರ್ಮಾಣ ಆಗಿದೆ. ಅವ್ರಿಗೇನಾಗಿದೆ ಅಂತ ಹೇಳಿದರೆ, ಮಾತೆತ್ತಿದ್ರೆ ನಾವು ಭಾಗ್ಯ ಕೊಟ್ಟಿದ್ದೀವಿ, ಭಾಗ್ಯ ಕೊಟ್ಟಿದ್ದೀವಿ. ಜನನೇ ಹೇಳ್ತಾರೆ, ಹೆಣ್ಮಕ್ಳು ಹೇಳ್ತಾರೆ, ನಿಮ್ಮ ಭಾಗ್ಯ ಯಾವನಿಗೆ ಬೇಕು, ನನ್ನ ತಾಳಿ ಭಾಗ್ಯ ಹೋಗ್ತಾ ಇದೆ ನಿಮ್ಮ ಜೊತೆಗೆ, ನಮ್ಮ ತಾಳಿ ಭಾಗ್ಯ ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಗಂಡಂದ್ರೆ ಉಳಿಬೇಕು, ನಮ್ಮ ಸಂಸಾರ ಉಳಿಬೇಕು, ಇವತ್ತು ನೀವು ನಮ್ಗೆ ಏನು ಮಾಡೋದು ಬೇಡ, ನಮ್ಮ ಬೆಲೆ ಏರಿಕೆ ನಿಲ್ಲಿಸಿ ಅಂತ ಹೆಣ್ಮಕ್ಳು ಬೀದಿಗೆ ಬಂದು ಹೇಳುವಂಥ ಕೆಲಸ ಇವತ್ತು Karnataka ದಲ್ಲಿ ನಡೀತಾ ಇದೆ. ಮತ್ತು ಮಿತಿಮೀರಿದ ಭ್ರಷ್ಟಾಚಾರ ಇವತ್ತು ಮೊನ್ನೆ ನೋಡಿದಿರಿ ನೀವು, ಹಾವೇರಿಯಲ್ಲಿ ಒಬ್ಬ ಗುತ್ತಿಗೆದಾರರು ದಯಾಮರಣವನ್ನು ಇಲ್ಲಿಂದಲೇ ಕೇಳ್ಕೊಂಡಿದ್ದಾರೆ. ಯಾಕೆಂದರೆ ನಮ್ಮ ಬಿಲ್ಗಳು ಮಂಜೂರಾಗಿಲ್ಲ, ನಾವು ಬದುಕಿದರೆ ನಮಗೆ ಈ ಸಾಲ ಕೊಟ್ಟಂಥವ್ರು ನಮ್ಮನ್ನು ಬಿಡ್ತಾ ಇಲ್ಲ, ನಮಗೆ ಸಾಯಲಿಕ್ಕೆ ಅನುಮತಿ ಕೊಡಿ ಅಂತ ಕೇಳುವಂಥ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ Karnataka ದಲ್ಲಿ ಆಡಳಿತವನ್ನು ಮಾಡ್ತಾಯಿದೆ. ಇವತ್ತು ಅತಿ ಭ್ರಷ್ಟಾಚಾರ ಹೇಳಿದರೆ ಯಾವುದೇ ಒಂದು ಅಡೆತಡೆ ಇಲ್ಲ, ಹಿಡಿತ ಇಲ್ಲ. ರಾಜ್ಯದಲ್ಲಿ, ರಾಷ್ಟ್ರ ಜಿಲ್ಲೆಯಲ್ಲಿ ಸಂಪೂರ್ಣ ಆಡಳಿತ ಭ್ರಷ್ಟಮಯವಾಗಿದೆ. ಇವತ್ತು ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿರ್ಬೋದು, ಪೊಲೀಸ್ ಠಾಣೆಗಳು ಇರ್ಬೋದು, ತಾಲೂಕು ಕಚೇರಿಗಳಿರ್ಬೋದು, ಎಲ್ಲವೂ ಕೂಡ ಇವತ್ತು ಕಾಂಗ್ರೆಸ್ ಕಚೇರಿಗಳಾಗಿದ್ದಾವೆ. ಇವತ್ತು ಜಿಲ್ಲಾಧಿಕಾರಿಗಳು, ಆ MLAಗಳು ಏನು ಹೇಳ್ತಾರೆ, MLAನೇ ಸರ್ಕಾರ ಆಗಿ ಹೋಗಿದ್ದಾರೆ. ಇವತ್ತು ಅತ್ಯಂತ ಭ್ರಷ್ಟತೆಯಿಂದ ಕೂಡ್ಕೊಂಡು, ಉದಾಹರಣೆಗೆ ಹೇಳಬೇಕು ಅಂದರೆ, ಮೊನ್ನೆ ನಮ್ಮ ತಾಲೂಕಿನಲ್ಲಿ ಒಬ್ಬ ರೈತ ಹೊಲಕ್ಕೆ ಮಣ್ಣು ಹೇರ್ಕೊಂಡಿದ್ದ.
ಮಣ್ಣು ಹೇರ್ಕೊಂಡ್ರೆ ಅವನ್ನ ಮಣ್ಣನ್ನು ಸೀಜ್ ಮಾಡಿ ನಿನ್ನೆ 35,000 ರೂಪಾಯಿ ದಂಡ ಹಾಕ್ಸಿದ್ದಾರೆ ಜಿಲ್ಲಾಧಿಕಾರಿಗಳು. ನಾನು ಕೇಳಿದೆ ಅವರಿಗೆ, ಯಾಕೆ ಇದನ್ನು ಮಾಡ್ತೀರಿ, ಅಲ್ಲಿ 2,000 3,000 ಲೋಡ್ ಮಣ್ಣು ಹೋದರೆ ಅದನ್ನು ಕೇಳಿಲ್ಲ. ಇವನು ಈ ಕಾರ್ಯಕರ್ತ BJP ಅನ್ನೋಂಥ ಉದ್ದೇಶಕ್ಕೆ ಅವನು ಹೊಲಕ್ಕೆ ಹೊಡ್ಕೊಂಡು ಮಣ್ಣಿಗೆ 35,000 ರೂಪಾಯಿ ದಂಡನ ಈ ಜಿಲ್ಲಾಧಿಕಾರಿ ಒಬ್ಬ ರೈತರಿಗೆ ಹಾಕ್ಸಿದ್ದಾರೆ ಅಂತೇಳಿದರೆ MLAಗಳು ಏನು ಹೇಳ್ತಾರೆ ಅದೇ ಇವರಿಗೆ ವೇದವಾಕ್ಯ ಆಗಿದೆ. ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಸಂಪೂರ್ಣ ಆಡಳಿತ ಕುಸಿದೋಗಿದೆ. ಜಿಲ್ಲೆಯಲ್ಲಿ ಮಟಕ ಜೂಜಾಟ ಮಿತಿ ಮೀರೋಗಿದೆ. ಪೊಲೀಸ್ ಠಾಣೆಗಳ ಮುಂದೆ ಮಟಕ ಅಡ್ಡೆಗಳು ತಲೆ ಎತ್ತಿದ್ದಾವೆ. ಅಕ್ರಮ ಮದ್ಯ ಜಿಲ್ಲೆಯ ಎಲ್ಲ ಹೋಟೆಲ್ಗಳಲ್ಲಿ ಪ್ರತಿಯೊಂದು ಚಾದ ಅಂಗಡಿಯಲ್ಲಿ ಕೂಡ ಇವತ್ತು ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ. ಉಸುಗು ಕಳ್ಳ ಸಾಗಾಣಿಕೆಯಿಂದ ನಡೀತಾ ಇದೆ. ಇವ್ಯಾವುಗಳ ಮೇಲೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳಿಗಾಗಲಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗಾಗಲಿ ಯಾವುದ್ರ ಮೇಲೂ ಹಿಡ್ತಾ ಇಲ್ಲ. ಎಲ್ಲರೂ ಕೂಡ ಶಾಮೀಲಾಗಿದ್ದಾರೆ. ಕಳ್ಳರ ಜೊತೆಗೆ ಕೈ ಜೋಡಿಸಿದ್ದಾರೆ, ಗ್ಯಾಮ್ಲರ್ ಜೊತೆ ಕೈ ಜೋಡಿಸಿದ್ದಾರೆ, ಲಿಕ್ಕರ್ ಲಾಬಿ ಜೊತೆಗೆ ಕೈ ಜೋಡಿಸಿದ್ದಾರೆ. ಹಣ ಮಾಡೋದೊಂದೇ ಇವತ್ತು ಜಿಲ್ಲಾಧಿಕಾರಿಗಳ ಮತ್ತು ಪೊಲೀಸ್ ಅಧಿಕಾರಿಗಳ ಒಂದು ಕರ್ತವ್ಯ ಆಗಿದೆ. ಪೊಲೀಸ್ ಠಾಣೆಗಳಂತೂ ಇವತ್ತು ಕಾಂಗ್ರೆಸ್ ಕಚೇರಿ ಆಗಿದ್ದಾವೆ. ತಾಲೂಕು ಕಚೇರಿ ಇವತ್ತು ಲಂಚಾವತಾರ ಎದ್ದು ಕುಣಿತಾ ಇದೆ. ಇಂಥ ಭ್ರಷ್ಟ ಸರ್ಕಾರವನ್ನು ಜೀವನದಲ್ಲಿ ನಾವು ಇದುವರೆಗೂ ನೋಡಲಿಲ್ಲ. ಇಷ್ಟು ಬಂಡಗೆಟ್ಟಂಥ ಸರ್ಕಾರ, ದಿವಾಳಿ ಎದ್ದಂಥ ಸರ್ಕಾರ.